ಸ್ವಾತಂತ್ರ್ಯ ಬಂದ ನಂತರ ಸ್ವಾತಂತ್ರ್ಯ ಗಾಂಧೀಜಿಯವರು ತಂದು ಕೊಟ್ಟರು. ಸ್ವಾತಂತ್ರ್ಯ ನಂತರ ಸಂವಿಧಾನ ಕೊಟ್ಟು, ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟು, ಇಡೀ ದಲಿತರು, ಇಡೀ ರಾಷ್ಟ್ರದಲ್ಲೇ ದಲಿತರು ಇವತ್ತಿನ ಮಟ್ಟಕ್ಕೆ ಬರಬೇಕಾದ್ರೆ ಸಂವಿಧಾನ, ಅದಕ್ಕೆ ಅಂಬೇಡ್ಕರ್ ಕಾರಣ. ಅದೇ ರೀತಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮೀಸಲಾತಿ ಕೊಟ್ಟು, ದಲಿತರಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಒಳ ಮೀಸಲಾತಿ ಕೊಟ್ಟಂತಹ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ. ಅವರು ದಲಿತೋದ್ಧಾರಕ ಸಿಎಂ ಅಂತ ಬಂದೇ ಬರುತ್ತೆ, ಅವರಿಗೆ ಹೆಸರು ಶಾಶ್ವತ ಬರುತ್ತೆ. ಇದನ್ನ ಅವರಿಗೆ ನಾವು ಆತ್ಮಪೂರ್ವಕವಾಗಿ ಅಭಿನಂದಿಸಿ ನಾನು ಮುಗಿಸ್ತೇನೆ. ಯಾತಕ್ಕೆ ಅಂತ ಹೇಳಿದ್ರೆ, ಇಡೀ ಬಿಜೆಪಿ ಅವರಿಗೆ ಸಿದ್ದರಾಮಯ್ಯ ಸಿಂಹ ಸ್ವಪ್ನ ಆಗಿದ್ದಾರೆ. ಅವರು ಏಕೈಕ ಮುಖ್ಯಮಂತ್ರಿ. ಇಡೀ ರಾಷ್ಟ್ರದಲ್ಲಿ ಎಲ್ಲ ಬಿಜೆಪಿ ಅವರು ಎದುರಿಸ್ತಕ್ಕಂಥ ಶಕ್ತಿ ಅವರಿಗಿದೆ, ಆ ಸಾಮರ್ಥ್ಯ ಅವರಿಗಿದೆ, ನುಡಿದಂತೆ ನಡೀತಾರೆ. ಮತ್ತೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ಎಲ್ಲ ಕೆಳವರ್ಗದ ಜನರು ಅವರೆಲ್ಲ ಜೊತೆ ತಗೊಂಡೋಗ್ತಾರೆ. ಜೊತೆಗೆ ಇಷ್ಟಲ್ಲೇ ಅಷ್ಟೇ ಅಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಏನು 5 ಗ್ಯಾರಂಟಿಗಳಿದೆ, ಯಾವ್ದಾದ್ರು ಒಂದು ವರ್ಗಕ್ಕಿದೆಯಾ, ಒಂದು ಸಮಾಜಕ್ಕಿದೆಯಾ? ಎಲ್ಲ ವರ್ಗಕ್ಕೂ ಕೊಟ್ಟಿದ್ದಾರೆ. ಇವ್ರಿಗೆ ಮಾತಾಡ್ಲಿಕ್ಕೆ ಯಾವ ನೈತಿಕ ಹಕ್ಕಿದೆ ಇವರಿಗೆ? ಇದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಇಡೀ ರಾಷ್ಟ್ರದಲ್ಲೇ ನುಡಿದಂತೆ ನಡೆಯುವ ಮುಖ್ಯಮಂತ್ರಿಗಳಂತಿದ್ರೆ, ಆ ಒಂದು ಪದ ಆ ಸೂಕ್ತವಾದ ವ್ಯಕ್ತಿ ಅಂದ್ರೆ ನುಡಿದಂತೆ ನಡೆಯುವ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಸಾಬೀತಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಕಳೆದ 30 ವರ್ಷಗಳಿಂದ ಈ ದಲಿತ ಜಾತಿಗಳಿರ್ತಕ್ಕಂಥ ಸ್ವಲ್ಪ ತಾರತಮ್ಯಗಳು, ಮತ್ತೆ ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಆರ್ಥಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಇದರಲ್ಲಿ ಬಹಳಷ್ಟು ಗೊಂದಲಗಳಿದ್ದರಿಂದ, ತೊಂದರೆ ಇದ್ದರಿಂದ ಒಳ ಮೀಸಲಾತಿ ಆಗ್ಬೇಕಂತ ಬೇಡಿಕೆ ಹುಡ್ಕೊಂಡು ಬಿಡ್ತಾನೆ ಬಂದರು. ಅದನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕಳೆದ ಎಲೆಕ್ಷನ್ಲೂ ಕೂಡ ಹೇಳಿದ್ರು, 18ರಿಂದ 23ರಲ್ಲೂ ಕೂಡ ಹೇಳಿದರು. ಅದನ್ನು ಜಾರಿ ತರಲಿಕ್ಕೆ ಸ್ವಲ್ಪ ತೊಂದರೆಗಳಾಯಿತು. ಆದರೆ ಈಗ ಅವರು ಮೊನ್ನೆ 23ರ ಎಲೆಕ್ಷನ್ಲಿ ಘಂಟಾಘೋಷ ಘೋಷಣೆ ಮಾಡಿದ್ರು, ನಾವು ಅಧಿಕಾರಕ್ಕೆ ಬಂದರೆ ಖಂಡಿತ ಒಳ ಮೀಸಲಾತಿ ಕೊಡ್ತೀವಿ ಅಂತ. ಅದೇ ರೀತಿ ಅದನ್ನು ಇಂಪ್ಲಿಮೆಂಟ್ ಜಾರಿ ಮಾಡಲಿಕ್ಕೋಸ್ಕರ ನೋಡಿದಾಗ ಕೆಲವು ದತ್ತಾಂಶಗಳು, ಅಂಕಿಅಂಶಗಳ ಕೊರತೆ ಇದ್ದದ್ರಿಂದ ನಾಗಮೋಹನ್ ದಾಸ್ ಒಂದು ಇವತ್ತಿನ ದಿವಸ ಒಂದು ಇದು ಮಾಡಿದ್ದಾರೆ. ಆ ನಾಗಮೋಹನ್ ದಾಸ್ ಅವರು ಪ್ರತಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಕೇರಿಗಳಿಗೆ, ಪರಿಶಿಷ್ಟ ಜನ ವಾಸ ಮಾಡ್ತಕ್ಕಂಥವ್ರ ಮನೆಗೆ ಹೋಗಿ ಆ ಒಂದು ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಆ ಸಮೀಕ್ಷೆಗಳೇನಪ್ಪ ಅಂತಂದರೆ, ಜನಸಂಖ್ಯೆ ಎಷ್ಟಿದೆ, ಏಜ್ ವೈಸ್ ಎಷ್ಟಿದ್ದಾರೆ, ಮತ್ತು ಅದರಲ್ಲಿ ಅವರ ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಈ ಎಲ್ಲ ಪರಿಸ್ಥಿತಿನ ಅವರು ಸಮೀಕ್ಷೆ ಮಾಡಿ, ಆ ಸಮೀಕ್ಷೆಯಿಂದ ಈ ಸಮೀಕ್ಷೆ ಕಳೆದ ಈ ತಿಂಗಳ 5ನೇ ತಾರೀಕು ನಿನ್ನೆಯಿಂದ ಸಹ ಪ್ರಾರಂಭ ಆಗಿದೆ. ಇದು 5ರಿಂದ 17ರವರೆಗೂ ನಡೀತದೆ, ಮನೆ ಮನೆಗೆ ಹೋಗ್ತಕ್ಕಂಥದ್ದು. ಅನಂತರ 19ರಿಂದ 21ರ ತನಕ ಆಯಾ ಕೇಂದ್ರಗಳು, ಕೆಲವು ಕೇಂದ್ರಗಳಿದ್ದಾವೆ, ಬೂತ್ ಕೇಂದ್ರಗಳು ಅಂತ, ಎಲ್ಲೆಲ್ಲಿ ಮತಗಟ್ಟೆಗಳಿತ್ತು ಆ ಮತಗಟ್ಟೆಗಳಲ್ಲಿ ಹೋಗಿ ಯಾರ್ಯಾರು ಬಿಟ್ಟು ಹೋಗಿದ್ದಾವೆ ಅವರು ಹೋಗ್ಬಿಟ್ಟು ಅಲ್ಲಿ ಅವರು ಮಾಹಿತಿಗಳು ಕೊಡ್ಬೋದು. ಅದೇ ರೀತಿ 19ರಿಂದ 23ರವರೆಗೂ ಇನ್ನೊಂದು ವ್ಯವಸ್ಥೆ ಇದೆ, ಆನ್ಲೈನ್ ಮುಖಾಂತರ ಹೋಗಿ ಅವ್ರು ಘೋಷಣೆ ಮಾಡ್ಕೋಬೋದು. ಹೀಗಾಗಿ ಇದೊಂದು ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ, ಶಿಕ್ಷಣ ಕ್ಷೇತ್ರದ ಸಮಾನತೆಯನ್ನು ದಲಿತರಲ್ಲಿ ಸುಮಾರು ಈಗ 341 ವಿಚ್ಛೇದನೆ ಪ್ರಕಾರ, ನಮ್ಮ ಅನುಚ್ಛೇದನ ಪ್ರಕಾರ ಸುಮಾರು ಕರ್ನಾಟಕದಲ್ಲಿ 101 ಜಾತಿಗಳಿವೆ, 101 ಉಪಜಾತಿಗಳಿದ್ದಾವೆ. ಆ ಉಪಜಾತಿಗಳನ್ನು ಸಮೀಕ್ಷೆ ಮಾಡಿ ಈಗ ನಮಗೆ 6.5 ಕೋಟಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಜನಸಂಖ್ಯೆಯಲ್ಲಿ 1 ಕೋಟಿಗಿಂತ ಜಾಸ್ತಿ ಪರಿಶಿಷ್ಟ ಜಾತಿಯಲ್ಲಿದ್ದಾರೆ. ಇನ್ನು ಯಾವ ಜಾತಿಯೂ ಅಷ್ಟಿಲ್ಲ. ಆದ್ದರಿಂದ ಇದನ್ನು ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ, ಆಯಾ ಜಾತಿಗಳ ಆರ್ಥಿಕ ಪರಿಸ್ಥಿತಿ ನೋಡಿ, ಆಯಾ ಜಾತಿಗಳ ಶಿಕ್ಷಣಿಕ ಕ್ಷೇತ್ರ ಅದರ ಪರಿಸ್ಥಿತಿ ನೋಡಿ ಮೀಸಲಾತಿ ಕೊಡ್ತಕ್ಕಂಥದ್ದನ್ನು ಕೊಟ್ಟೇ ಕೊಡ್ತೀನಿ ಅಂತ ಈಗ ಮೊನ್ನೆ ತಾನೇ ಕೂಡ ಹೇಳಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಆದ್ದರಿಂದ ಈ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವುದರಲ್ಲಿ ದಿಟ್ಟ ಹೆಜ್ಜೆ ಇಟ್ಟು ದಿಟ್ಟತನ ತೋರಿಸಿದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಡೀ ಸಮಾಜ ಅಭಿನಂದಿಸ್ತದೆ. ನಾನು ಕೂಡ ವೈಯಕ್ತಿಕವಾಗಿ ಅವರಿಗೆ ಅಭಿನಂದಿಸ್ತೇನೆ. ಮತ್ತು ಇದು ಮುಂದೆ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಸ್ವಾತಂತ್ರ್ಯ ಗಾಂಧೀಜಿಯವರು ತಂದು ಕೊಟ್ಟರು. ಸ್ವಾತಂತ್ರ್ಯ ನಂತರ ಸಂವಿಧಾನ ಕೊಟ್ಟು, ಸಂವಿಧಾನದಲ್ಲಿ ಮೀಸಲಾತಿ ಕೊಟ್ಟು ಇಡೀ ದಲಿತರು, ಇಡೀ ರಾಷ್ಟ್ರದಲ್ಲೇ ದಲಿತರು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ಸಂವಿಧಾನ, ಅದಕ್ಕೆ ಅಂಬೇಡ್ಕರ್ ಕಾರಣ. ಅದೇ ರೀತಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮೀಸಲಾತಿ ಕೊಟ್ಟು ದಲಿತರಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಒಳ ಮೀಸಲಾತಿ ಕೊಟ್ಟಂಥ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ. ಅವರು ದಲಿತೋದ್ಧಾರಕ ಸಿಎಂ ಅಂತ ಬಂದೇ ಬರುತ್ತೆ, ಅವರಿಗೆ ಆ ಹೆಸರು ಶಾಶ್ವತಗೊಳ್ಳುತ್ತೆ. ಇದನ್ನು ಅವರಿಗೆ ನಾವು ಆತ್ಮಪೂರ್ವಕವಾಗಿ ಅಭಿನಂದಿಸಿ ನಾನು ಮಾತು ಮುಗಿಸ್ತೇನೆ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಹಳ್ಳಿ ಹಳ್ಳಿಗಳು ಕೂಡ ಮನೆ ಮನೆಗೆ ಹೋಗಿ ಈ ವಿಷಯ ತಿಳಿಸಾಗಿದೆ ಎಲ್ರಿಗೂ. ನಿಮ್ಮ ಸಮೀಕ್ಷೆಗೆ ಬಂದಾಗ ನಿಮ್ಮ ಮನೆಯ ವಿಷಯದಲ್ಲಿ ಮನೆಯ ಪೂರ್ತಿ ಮಾಹಿತಿ ಅವ್ರು ಏನು ಕೇಳ್ತಾರೆ ಕೊಡಬೇಕು. ಮತ್ತು ನೀವು ಯಾರೇ ಮಾದಿಗ ಅಂದರೆ ಮಾದಿಗ ಘೋಷಣೆ ಮಾಡ್ಕೊಳ್ರಿ, ಹೊಲೆಯರು ಅಂದರೆ ಹೊಲೆಯರು ಘೋಷಣೆ ಮಾಡ್ಕೊಳ್ರಿ, ಬೋವಿ ಅಂದರೆ ಬೋವಿ ಅಂತ ಮಾಡ್ಕೊಳ್ಳಿ, ಬಂಜಾರ ಅಂದರೆ ಬಂಜಾರ ಅಂತ ಮಾಡ್ಕೊಳ್ಳಿ. ಹಾಗೆ ನಮ್ಮ ತಮ್ಮ ಜಾತಿಗಳು ಯಾವುದಿದೆ ಆ ಜಾತಿ ಅದನ್ನು ಘೋಷಣೆ ಮಾಡ್ಕೋಬೇಕು ಅಂತ ಈಗೆಲ್ಲ ಎಲ್ಲ ಕಡೆ ಮಾಡಿದ್ದೀವಿ. ಅಲ್ಲ, ಈಗ ಮಾಹಿತಿ ಅಂಕಿಅಂಶಗಳು ಬಂದ ಮೇಲೆ ಅದು ಎಲ್ರಿಗೂ ಅದು ತೆರೆದ ವಿಷಯ. ಅದಂತ ಅದ್ರ ಪ್ರಕಾರ ಒಂದು ಕಾನೂನು ಮಾಡ್ತಾರೆ. ಕಾನೂನು ಮಾಡಿದ್ಮೇಲೆ ಅದನ್ನು ಉಪಯೋಗಿಸ್ಕೊಂಡು ಪ್ರತಿಯೊಬ್ಬರು ಕೂಡ ಅವರವರ ಪಂಗಡ ಏನಿದೆ ಆ ಪಂಗಡಗಳಲ್ಲಿ ಆರ್ಥಿಕವಾಗಿ ಮುಂದುವರಿಲಿಕ್ಕೆ, ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರಿಲಿಕ್ಕೆ ಅವಕಾಶ ಕೊಡ್ತಾರೆ. ಅದು ಮುಂದುವರಿಸಿ ಇದೊಂದು ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಒಂದು ದಿಟ್ಟ ಹೆಜ್ಜೆ. ಇದನ್ನು ಉಪಯೋಗಿಸ್ಕೊಂಡ್ರೆ ನಿಜವಾಗ್ಲೂ ಕೂಡ ಎಲ್ಲ ಪರಿಶಿಷ್ಟ ಜಾತಿ ಎಲ್ರಿಗೂ ಕೂಡ ಇದು ಒಳ್ಳೆಯದಾಗುತ್ತೆ. BJPಯವರು ಇರ್ತಕ್ಕಂಥದ್ದೇ ಬರೀ ಸುಳ್ಳು ಆಶ್ವಾಸನೆ ಕೊಡ್ತಕ್ಕಂಥದ್ದು, ಅಪಪ್ರಚಾರ ಮಾಡ್ತಕ್ಕಂಥದ್ದು, ಆಧಾರರಹಿತ ಆರೋಪ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸೀಮರವರು, ಅದರಲ್ಲೇ ನಿಸ್ಸಂದೇಹ. ಇವ್ರ ಕೈಲಿ ಅಧಿಕಾರ ಇದ್ದಾಗ ಇವ್ರು ಮಾಡ್ತೀನಿ ಅಂತ ಚುನಾವಣೆ ಪ್ರಣಾಳಿಕೆ ನೀಡಿದಂಥ ಯಡಿಯೂರಪ್ಪನವರು ಏನು ಮಾಡಿದರು? ಒಂದು ಸಮೀಕ್ಷೆ ಮಾಡಿಸಿಲ್ಲ, ಒಂದು ಕಮಿಟಿ ಮಾಡಲಿಲ್ಲ, ಅದಕ್ಕೆ ಪ್ರಯತ್ನನೇ ಮಾಡಲಿಲ್ಲ. ಬೇಡ, ಸದಾಶಿವ ಆಯೋಗ ಕೊಟ್ಟಂಥ ವರದಿನ ತೆಗೆದು ನೋಡಲಿಲ್ಲ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ಮಾತಾಡಲಿಕ್ಕೆ? ಭಾರತೀಯ ಜನತಾ ಪಾರ್ಟಿಯವರು ಈ ದೇಶನ ಹೊಡೆಯೋದ್ರ ಜೊತೆಗೆ ಸಮಾಜನೂ ಕೂಡ ಹೊಡಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇದನ್ನು ಒಂದು ಒಳ್ಳೆಯ ದಿಟ್ಟ ಹೆಜ್ಜೆ ಹಾಕೊಂಡು ಮಾಡ್ತಾ ಇದ್ದಾರೆ. ಮಾಡುವಾಗ ಅವರು ಶ್ಲಾಘಿಸ್ಬೇಕು, ಅವ್ರಿಗೆ ಅಭಿನಂದಿಸಬೇಕು. ಅಭಿನಂದನೆ ಬಿಟ್ಟು ಸುಮ್ಮನೆ ಅನಾವಶ್ಯಕವಾದಂಥ ದೂರರಹಿತ ಆರೋಪಗಳು ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡ್ತಕ್ಕಂಥದ್ದು ಇದು ಒಳ್ಳೇದಲ್ಲ ಅಂತ ಹೇಳ್ತೀನಿ ನಾನು. ಯಾತಕ್ಕೆ ಅಂತ ಹೇಳಿದ್ರೆ, ಇಡೀ BJP ಅವರಿಗೆ ಸಿದ್ದರಾಮಯ್ಯನವರು ಸಿಂಹ ಸ್ವಪ್ನ ಆಗಿದ್ದಾರೆ. ಅವರು ಏಕೈಕ ಮುಖ್ಯಮಂತ್ರಿ, ಇಡೀ ರಾಷ್ಟ್ರದಲ್ಲಿ ಎಲ್ಲ BJP ಎದುರಿಸ್ತಕ್ಕಂಥ ಶಕ್ತಿ ಅವ್ರಿಗಿದೆ, ಆ ಸಾಮರ್ಥ್ಯ ಅವ್ರಿಗಿದೆ, ನುಡಿದಂತೆ ನಡೀತಾರೆ. ಮತ್ತು ಅಲ್ಪಸಂಖ್ಯಾತರು, ಹಿಂದುಳಿದವರು, ಎಲ್ಲ ಕೆಳವರ್ಗದ ಜನರು ಅವರೆಲ್ಲ ಜೊತೆ ತಗೊಂಡೋಗ್ತಾರೆ. ಜೊತೆಗೆ ಇಷ್ಟಲ್ಲೇ ಅಷ್ಟೇ ಅಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಏನು 5 ಗ್ಯಾರಂಟಿಗಳಿದೆ, ಯಾವ್ದಾದ್ರು ಒಂದು ವರ್ಗಕ್ಕಿದೆಯಾ, ಒಂದು ಸಮಾಜಕ್ಕಿದೆಯಾ? ಎಲ್ಲ ವರ್ಗಕ್ಕೂ ಕೊಟ್ಟಿದ್ದಾರೆ. ಇಲ್ಲಿ ಇವ್ರಿಗೆ ಮಾತಾಡ್ಲಿಕ್ಕೆ ಯಾವ ನೈತಿಕ ಹಕ್ಕಿದೆ ಇವ್ರಿಗೆ? ಇವ್ರು ಹೌದು ಹೌದಪ್ಪ, ಬರೀ ದಲಿತರಿಗೆ ಕೊಟ್ಟಿದ್ರೆ ಮಾತಾಡ್ಬೋದು, ಬರೀ ಹಿಂದುಳಿದವ್ರಿಗೆ ಕೊಟ್ಟಿದ್ರೆ ಮಾತಾಡ್ಬೋದು, ಬರೀ ಅಲ್ಪಸಂಖ್ಯಾತರು ಕೊಟ್ಟಿದ್ರೆ, ಎಲ್ರಿಗೂ ಕೊಟ್ಟಿದ್ರೆ ನಿಮ್ಮ ಶಕ್ತಿನಲ್ಲಿ ಎಲ್ಲರೂ ಉಪಯೋಗಿಸ್ಕೊತಾ ಇದ್ದಾರೆ. ಹಾಗಾದ್ರೆ BJP ಹೋಗ್ತಾ ಇಲ್ಲ, ಅದನ್ನು ಉಪಯೋಗಿಸ್ಕೊತಾ ಇಲ್ವಾ BJP ಅದನ್ನು? ಹೀಗೆ ಇಂಥವ್ರು ಏನು ಮಾಡ್ಬೋದಾಗಿತ್ತು? ನಾವು ಬೇಡಪ್ಪ, ನಾವು ಫ್ರೀ ಹೋಗೋದಿಲ್ಲ ಅಂತ ಶಕ್ತಿನ ರೆಫ್ಯೂಸ್ ಮಾಡಲಿ ನೋಡೋಣ ಅವರು ಅಂತ ಸುಮ್ಮನೆ ಹೀಗೆಲ್ಲ ಮಾತಾಡ್ತಾರೆ. ಅವರಿಗೆ ಏನಾಗಿದೆ, ಇಷ್ಟು ಒಳ್ಳೆಯ ಕಾರ್ಯಕ್ರಮ ಕೊಟ್ಟು ಯಶಸ್ಸಾಗಿ ನಡೆಸ್ತಾ ಇದ್ದಾರಲ್ಲ, ಇವ್ರೇನು ಮಾಡ್ಬಿಟ್ರು, ಎಲ್ಲ ಕೊಟ್ಬಿಟ್ಟಿದ್ದಾರೆ, ಸರ್ಕಾರ ದಿವಾಳಿ ಆಗುತ್ತೆ ಅಂತ ಹೇಳಿ. ಸರ್ಕಾರ ಇಡೀ ರಾಷ್ಟ್ರದಲ್ಲಿ ಎರಡನೇ ಸ್ಥಾನ ಇದೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದು ಈಗ ಏನು ಭಾರತೀಯ ಜನತಾ ಪಾರ್ಟಿ ಏನು ಹೇಳ್ತಾರೆ ಇದಕ್ಕೆ ಹೇಳಿ? ಈಗ ದಿವಾಳಿ ಆಗ್ತದೆ ಸರ್ಕಾರ ಅಂತ ಹೇಳಿದ್ರಲ್ಲ, ಎರಡನೇ ಸ್ಥಾನದಲ್ಲಿ ಇದೆಯಲ್ಲ, ಇದಕ್ಕೇನು ಹೇಳ್ತೀರಿ? 15ನೇ ಬಡ್ಜೆಟ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಗೊತ್ತು ಯಾವ್ಯಾವುದು ಯಾವ ರೀತಿ ಮಾಡಬೇಕು ಅಂತ. ಖಂಡಿತ ಅವ್ರ ಸರ್ಕಾರ ನಡೆಸ್ಕೊಂಡು ಹೋಗ್ತಾರೆ, ಸುಭದ್ರವಾಗಿದೆ, ಸುರಕ್ಷಿತವಾಗಿದೆ, ಇನ್ನೂ ಅಭಿವೃದ್ಧಿ ಕೆಲಸಗಳ ಮುಂದೆ ಮಾಡ್ಕೊಂಡು ಹೋಗ್ತಾರೆ. ಈ BJPಯವರು ಇವೆಲ್ಲ ಬಿಟ್ಟುಬಿಟ್ಟು ಒಳ್ಳೆ ಕೆಲಸಗಳಿಗೆ ಶ್ಲಾಘನೆ ಮಾಡಿ ಅವ್ರಿಗೆ ಇದು ಸಪೋರ್ಟ್ ಮಾಡಿ, ಅನಾವಶ್ಯಕವಾದಂಥ ಆಧಾರರಹಿತ ಆರೋಪಗಳನ್ನು ಮಾಡಿಕೊಂಡು ಈ ಸಮಾಜ ಹೊಡಿಲಿಕ್ಕೆ ಹೋಗ್ತಾ ಇದ್ರೆ ಅದು ಹೊಡಿಯೋಕೆ ಹೋಗೋದು ಬೇಡಿ ದಯವಿಟ್ಟು.